ಗೌಡ್ರ ನಮಸ್ಕಾರ.
ನಮಸ್ಕಾರ ಬುದ್ಧಿ.
ತಮ್ಮ ಹೆಸರು?
Naranappa Vijayapura, Marave Naranappa, M N K.
Marave Marave Narayanappa ಅವರು ಅಂತ ನಮಗೂ ಗೊತ್ತು, ಆದ್ರೆ ಕರ್ನಾಟಕದ ಜನತೆಗೆಲ್ಲ ಗೊತ್ತಾಗ್ಲಿ, ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತು.
M N K ಹಾಂ ಎಮ್ ಎನ್ ಕೆ. ಹೌದು,
ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಜನ ನಿಮ್ಮ ಅಭಿಮಾನಿಗಳು ಬಂದಿದ್ದಾರೆ ಅಂತ, ಲಕ್ಷಾಂತರ ಜನ.
ಲಕ್ಷಾಂತರ ಜನ ಅವರೇ ನನ್ನ ಕುಸುರು, ಅವರೇ ನನ್ನ ತಂದೆ
ಹಾ, ನೀವು ಒಂದು ಗೋಸೇವೆನ ಇಂಥ ಒಂದು ಪೀಳಿಗೆ, ಈ ಯುವ ಪೀಳಿಗೆ ಏನಿದೆ,
ಮಾಡ್ತಾರೆ. ಏನೈತೆ ಈಗ ಅಂದರೆ ಈಗ ಜಾಸ್ತಿ ಮಾಡಿದರು ಈ ಗೋಸೇವೆ.
ಹಾ ಹಾ
ಈಗ ಜನ ಕಲ್ಕೊಂಬಿಟ್ರು. ಈ ಸತಿ ಇಲ್ಲಿ ಹೆಚ್ಚು ಕೆಲಸ ಮಾಡ್ತಾವ್ರೆ, ಆ ಮಾಡ್ತಾವ್ರೆ ಮಾಡ್ತಾವ್ರೆ ಅಲ್ಲ, ನನಕಿನ್ನೂ ಜ್ವರ ಮಾಡ್ತಾವ್ರೆ.
ಹಾ ಎತ್ತುಗಳ ಕೆಲಸ ಮಾಡ್ತಾರೆ,
ಅಂದರೆ ಮುಂದಕ್ಕೆ ಹೋಗಿ ಇಲ್ಲ ಮಾಡ್ತಾರೆ.
ಇನ್ನ ಚೆನ್ನಾಗಿ ಮಾ ಇನ್ನ ಇನ್ನ ನಿಮ್ಮ ಒಂದು ಪ್ರೇರಣೆ ಇದು.
ಇದು ಅಲ್ಲ, ಅದು ಏನೋ ಒಂದು ರೆಸ್ಪೆಕ್ಟ್ ಆಯ್ತು, ಅವರು ತಿಳ್ಕೊಂಬಿಟ್ರು ಯಾಕೆ ಹಿಂಗೆ ಆಯಿತು ಏನು ಅನ್ನೋದು ನನ್ನ ನೋಡಿಬಿಟ್ಟು ಜನನೂ ಬುದ್ಧಿ ಬಂದದೆ, ಕಲೀಲಿ ಪಾಪ.
ಹಾ ಹಾ ಹಾ
ನನಗೆ ಅವರೂ ಅವರು ಮುಂದ್ಕೋಬೇಕು, ರೈತರು
ಕಲ್ ಅಂದ್ರೆ ಒಂದು ಗೋಸೇವೆನ ಮುಂದಿನ ಪೀಳಿಗೆ ಕೂಡ ಮಾಡ್ಬೇಕಂತ ಹೇಳ್ತಾರೆ.
ಮಾಡಬೇಕು ಮಾಡಬೇಕು. ಮುಂದಿನ ಫೀಲ್ಡಲ್ಲ, ಇನ್ನು ಮುಂದಿನ ಫೀಲ್ಡು ಮಾಡಬೇಕು. ಇದು ಸೇವೆ ಮಾಡೋ ತನಕ ನೋಡಿ, ಇದು ಪದಿ ಸಿಕ್ಕೇ ಸಿಗ್ತದೆ.
ಹೌದು.
ಈ ಸೇವೆ ಏನು ತಪ್ಪಿದ್ದಲ್ಲ, ಇದು ಮಾಡಲಿ.
ಹಾ, ಈಗ ಒಂದು ಯುವ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಇದು ಮಾಡಿದರೆ ಅದರ ಸುದ್ದಿನೇ ಬೇರೆ, ಆ ಸಗಣಿ ಎತ್ತಿದ ಅದರ ಅನುಕೂಲನೇ ಬೇರೆ.
ಹಾ, ಸಗಣಿ ಎತ್ತೋದ್ರಲ್ಲಿ ಬೇಜಾರು ಮಾಡ್ಕೋಬಾರ್ದು, ಅದೇ ನಮ್ಗೆ ಆರೋಗ್ಯ.
ಬೇಜಾರು ಮಾಡಿಕೊಡೋದು ಅದೇ ಒಂದು ಆರೋಗ್ಯ. ನೋಡಿ, ನಾನು ಆರೋಗ್ಯವಾಗಿದ್ದೀನಿ, ತೊಂಬತ್ಮೂರು ವರ್ಷ ಆದರೆ ಯಾವಾಗ ಹೋಗ್ತೀನಿ ಒಂದು ಇಂಜೆಕ್ಷನ್ ಎಷ್ಟು ಏನಿಲ್ಲ ನನಗೆ.
ಹ್ಮ್, ಯಾಕಂದ್ರೆ ನಿಮ್ಮಷ್ಟು ಆಯುಷ್ಯನೇ ಎಲ್ರಿಗೂ ಕೂಡ ಕೊಡ್ಲ ಕೊಡ್ಬೇಕು.
ಕೊಡಬೇಕು ಕೊಡಬೇಕು, ನನಗಿನ್ನೂ ಮುಂದ್ಕೋಬೇಕು ಅವರು.
ದೇವ್ ಗೋ ಸೇವೆ ಮಾಡಿದ್ರೆ ಖಂಡಿತ ಕೊಟ್ಟೆ ಕೊಡ್ತಾರೆ.
ಆ ಕೊಟ್ಟೆ ಕೊಡ್ತಾನೆ ದೇವರು, ಇವತ್ತೆಲ್ಲ ನಾಳೆ ಹಾಂ ಅದ್ರಾಗೆ ಇರೋದು.
ಯಾಕಂದ್ರೆ ಮುನ್ನೂರು ಮುಕ್ಕೋಟಿ ದೇವರು ಒಂದು ಅದ್ರಾಗೆ.
ಈಗ ದೇವಸ್ಥಾನದಾಗ ಏನು ಬಾಳೆಹಣ್ಣು ತಿಂತಾನೆ ದೇವರು, ಏನು ತಿಂತಾನೆ?
ಹಾ ಹೌದು.
ಇವು ಮಾಡು.
ಓಕೆ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೂ ಕೂಡ ಒಳ್ಳೇದಾಗ್ಲಿ.
ಹಾಂ ಹೌದು ಸ್ವಾಮಿ, ಹೌದು ಬುದ್ಧಿ.
ಇನ್ನು ಮುಂದೆ ಕೂಡ ನಿಮ್ಮ ಒಂದು ಗೋಪ್ರೀತಿ ಎಲ್ಲ ಜಾತ್ರೆಗಳಲ್ಲೂ ಕೂಡ ಹರಡಲಿ.
ಪ್ರೋತ್ಸಾಹ ನಡೀಲಿ, ಪ್ರೋತ್ಸಾಹ ನಡೀಲಿ. ಹೌದು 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 ಹೌದು.
ಈ ಬಂದ್ ಬಂದಿರತಕ್ಕಂಥ ಹುಡುಗರು ಎಲ್ಲ ಏನಿದ್ದಾರೆ ಯುವ ಪೀಳಿಗೆ, ಅವ್ರಿಗೆ ನೀವೆಲ್ಲ ದಾರಿ ದೀಪವಾಗ್ಬೇಕು.
ಈಗ ಹಾಂ ಹೌದು, ದೇವ್ರು ಒಳ್ಳೇದು ಮಾಡಲಿ, ಅವ್ರಕ ಅನುಕೂಲ ಕೊಡಲಿ. ಇದ್ರ ಕಥೆನೇ ಬೇರೆ,
ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ನಿಮ್ಮ ಕಡೆಯಿಂದ, ನಿಮ್ಮ ಆಶೀರ್ವಾದ ಎಲ್ರಿಗೂ ಕೂಡ ಇರಲಿ.
ಒಳ್ಳೇದಾಗ್ತದೆ. ಆ ಆಶೀರ್ವಾದ ಒಳ್ಳೇದಾಗ್ತದೆ ಬಿಡು. ನನ್ನ ನನ್ನ ಹತ್ರಕ್ಕೆ ಬಂದು ಇರ್ ಬಿದ್ದಿರೋರೆಲ್ಲ ಇವತ್ತು ಅದ್ರ ಕಥೆನೇ ಬೇರೆ.
ಧನ್ಯವಾದಗಳು.
ಅದು ನಾನು ಕಲಿಸಿರೋರು ಮಾಗಡಿ ಸುತ್ತನಾಗ ನನ್ನ ಅಭಿಮಾನಿಗಳು ಇವತ್ತು ಅದ್ರ ಕತೆ ಬೇರೆ. ಅಲ್ಲಿ ಕಲಿಸ್ಬಿಟ್ಟೆ, ಮಾಗಡಿ ಸುತ್ತೆಲ್ಲ ನಾನು ಕಟ್ಸಿದ್ದೀನಿ.
ಹೌದು,
ಈ ಸುತ್ತಾಗ ನೂರು ಜೊತೆ ಜಾಸ್ತಿ ಮಾಡ್ಯವ್ರು,
ಎಲ್ಲ ಎಲ್ಲ ಕಡೆನೂ ಕೂಡ ಎಲ್ಲ ಕೂಡ ಕಡೆ ಕೂಡ ನಿಮ್ಮ ಹೆಸರು.
ಎಲ್ಲ ಕಡೆ ಮಾಡ್ತಾವ್ರು. ಎಲ್ಲ ಹುಡುಗರು ಹುಡುಗರು ಇಪ್ಪತ್ತು ವರ್ಷ ಹುಡುಗರು ಮಾಡ್ತಾವ್ರು ಈಗ ನನ್ನ ಕತೆ.
ಹ್ಮ್, ಹುಡುಗರು ಎಲ್ಲ ಹೇಳ್ತಾರೆ, ಇಲ್ಲಿ ಬಂದು ಸುತ್ತ ನಿಂತ್ಕೊಂಡಿರೋದ್ರಲ್ಲೇ ಗೊತ್ತಾಗತ್ತೆ ನಿಮ್ಮ ಅಭಿಮಾನಿಗಳು ಚೆನ್ನಾಗಿದ್ದಾರೆ ಅಂತ.
ಇಲ್ಲ, ನನ್ನ ಅಭಿಮಾನಿಗಳವರೇ ಸ್ವಾಮಿ, ನನ್ನ ಅಭಿಮಾನಿಗಳು ಅದ್ರ ಕಥೆನೇ ಬೇರೆ.
ಹೌದು.
ನನ್ನ ಕುಸುರು ಕೊಡ್ತಾವ್ರೆ, ಅವ್ರದ್ದೇ ನನ್ನ ಜೀವ. ಬಂದು ಕಾಲು ಬಿದ್ದು ನನ್ನ ಕಣ್ಣಾಗ ರಕ್ತ ನೀರು ಬರ್ತದೆ. ನನ್ನ ಅಭಿಮಾನಿಗಳು ಆ ದೇವರು ಅವ್ರ ಕ ಚೆನ್ನಾಗಿ ಆಯುರ ಆರೋಗ್ಯ ಕೊಟ್ಟು ನೂರಾರು ವರ್ಷ ಅವ್ರ ಬಲ ಕೊಡಲಿ.
ಹಾ
ಇನ್ನೇನು ಸರಿನಾ ಬುದ್ಧಿ?
ಹಾ, ನಮಗೂ ಕೂಡ ಖುಷಿ ಆಯ್ತು. ದ
ಖುಷಿ ಅಲ್ಲ, ಆಯುರ ಆರೋಗ್ಯ ಕೊಡಲಿ ಅವ್ರಿಗೂ. ನನ್ನಂಗೆ ಅವರು ರಕ್ತ, ಅವರು ಒಂದು ಸ್ಕ್ರೀನ್ ತಗೊಳ್ಳಿ, ತಗೊಂಡ್ರೆ ಅದು ಸುದ್ದಿನೇ ಬೇರೆ ಅದು ಬುದ್ಧಿ.
ಹೌದು ಹೌದು, ಒಳ್ಳೇದಾಗ್ಲಿ ಗುರುಗಳೇ.
ಹಳ್ಳಿಕಾರು
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಮೋಹನ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ ಮೋಹನ್ ಅವರ?
ತುಮಕೂರು ಜಿಲ್ಲೆ ಶಿರಾ ತಾಲೂಕು.